ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ CH Narayanaswamy, Veekshaka Kannada ನ್ಯೂಸಿಂದ. ಪ್ರಿಯ ವೀಕ್ಷಕರೇ, ಇವತ್ತು ನೀವು ಟಿವಿಯಲ್ಲಿ ನೋಡ್ತಾ ಇದ್ದೀರಾ, ವಾದ ವಿವಾದಗಳು ಎಷ್ಟರ ಮಟ್ಟಿಗೆ ಸೃಷ್ಟಿಯಾಗ್ತವೆ ಅಂತೇಳಿ. ನೋಡಿದು ಒಬ್ಬರನ್ನ ನೋಡಿದರೆ ಒಬ್ಬರಿಗೆ ಆಗದೆ ಇರತಕ್ಕಂಥದ್ದು ರಾಜಕೀಯದಲ್ಲಾದರೂ ಆಗಿರ್ಬೋದು, ಉದ್ಯಮಿಗಳೆಲ್ಲ ಆಗಿದ್ದರೂ ಇರ್ಬೋದು. ಈಗ ಅದು ಚಿತ್ರರಂಗಕ್ಕೂ ವ್ಯಾಪಿಸಿಬಿಟ್ಟಿದೆ. ನೋಡಿ, ಈ ನಟರುಗಳು ಸ್ವಲ್ಪ ಪ್ರಬುದ್ಧಮಾನಕ್ಕೆ ಬಂದುಬಿಟ್ರೆ ಅವರಿಗೆ ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಹೆಚ್ಚಿಬಿಡ್ತಾರೆ. ಈಗ ನೋಡಿ, ಈಗ ಕೆಲವಾರು ದಿನಗಳಿಂದ ಒಬ್ಬರನ್ನ ಒಬ್ಬರು ತೆಗಳದ್ರಲ್ಲಿನೇ ಕಾಲ ಕಳೀತಿದ್ದಾರೆ. ಅದ್ಯಾವುದೋ ಯಾರೋ ಮೆಸೇಜ್ ಹಾಕಿದ್ರು, ಇದು ಯಾರೋ ಮೆಸೇಜ್ ಹಾಕಿದ್ರು ಅಂತೇಳಿ. ನೋಡಿ, ಯಾರೇ ಆಗಲಿ ಆನೆ ಥರ ಇರಬೇಕು. ಆನೆ ಹೋಗ್ತಾ ಇರ್ತದೆ, ನಾಯಿ ಬೊಗಳ್ತಾ ಇರ್ತದೆ, ಆದರೆ ಆನೆಗೆ ಏನೂ ಆಗಲ್ಲ. ಆ ರೀತಿ ಇವರು ಅಭಿಮಾನಿಗಳನ್ನು ಗಳಿಸ್ಬೇಕು ಅಪಾರ ಪ್ರಮಾಣದಲ್ಲಿ. ಅಭಿಮಾನಿಗಳೋಸ್ಕರ ಒಳ್ಳೆ ಒಳ್ಳೆಯ ನೀತಿ ಕಲಿತಕ್ಕಂಥ ಚಿತ್ರಗಳನ್ನು ಮಾಡಬೇಕು. ಅದರಿಂದ ಅಭಿಮಾನಿಗಳಿಂದ ಒಳ್ಳೆ ಪ್ರಶಂಸೆಯನ್ನು ಪಡಿಬೇಕು. ಅದು ಬಿಟ್ಟು ಬಿಟ್ಟು ಇವರು ದಿನ ಬೆಳಗ್ಗೆ ಆದರೆ ಅವರನ್ನು ಇವರು ಬೈಕೊಳ್ಳೋದು, ಇವ್ರನ್ನ ಅವರು ಬೈಕೊಳ್ಳೋದು, ಇದು ಎಷ್ಟರ ಮಟ್ಟಿಗೆ ಸರಿ? ಇದರಿಂದ ಈ ಕೋಪಕ್ಕೆ ಹೋಗುತ್ತೆ ಇದು. ಇದೇನೀಗ ವಾರ್ ನಡೀತಿದೆ, ವಾರ್ ಯುದ್ಧ, ಯುದ್ಧ, ಮಾತಿನ ಯುದ್ಧ, ಇದು ಕೊನೆಗೆ ಪ್ರಾಣ ಹಾನಿಗಳಾಗತಕ್ಕಂಥ ಮಟ್ಟಕ್ಕೆ ಹೋಗುತ್ತೆ. ನೀವು ಎಲ್ಲೋ ಮರೆಯಲ್ಲಿರ್ತೀರ, ಯುದ್ಧಕ್ಕೆ ಸನ್ನದ್ಧರಾಗೋದು ಅಭಿಮಾನಿಗಳು. ನಮ್ಮ ನಟನಿಗೆ ಹೀಗಾಯಿತು, ನಮ್ಮ ನಟನಿಗೆ ಹೀಗಾಯಿತು ಅಂತೇಳಿ ಇದು ಆಗಬಾರದು.
ಇದು ಆಗಿದ್ದೇ ಆದರೆ ಇಬ್ಬರಿಗೂ ಸಹ ಮತ್ತೆ ಕೋರ್ಟಿಗೆ ಓಡಾಡ್ತಕ್ಕಂಥ ಪರಿಣಾಮ ಉದ್ಭವಿಸುತ್ತೆ. ಇದು ಆಗಬಾರ್ದು ಅಂದರೆ ಈ ಯಾರೋ ಮೂರ್ಖರು ಥರ್ಡ್ ಕ್ಲಾಸ್ಗಳು ಮೆಸೇಜ್ ಹಾಕಿದರೆ ಅದಕ್ಕೆ ಗೋಲಿ ಮಾರೋ ಅನ್ಬೇಕು. ಅದನ್ನು ತಲೆಗೆ ಹಚ್ಕೊಳ್ಳೋಕೆ ಹೋಗಬಾರ್ದು. ಯಾರಾದರೂ ಬೈದರೆ ಅದೇನು ಯಾರ ಮೈಯಲ್ಲಿ ಬಂದು ಸೇರ್ಕೊಳ್ಳೋದಿಲ್ಲ. ನಮ್ಮ ಹಿರಿಯರು ಗಾದೆ ಹೇಳಿದ್ದಾರೆ, ತಿಂದರೆ ಹೊಟ್ಟೆಗೋಯ್ತು, ಬೈದರೆ ಗಾಳಿಗೆ ಹೋಯ್ತು ಅಂತೇಳಿ. ಆ ಗಾದೆಯನ್ನು ಪಾಲಿಸಬೇಕು. ಅದನ್ನು ಬಿಟ್ಬಿಟ್ಟು ದಿನ ಬೆಳಗ್ಗೆ ಆದರೆ ಇವರು ಯುದ್ಧದಲ್ಲಿ ತೊಡಗಿಕೊಂಡ್ರೆ ಈ ಯುದ್ಧ ದುಷ್ಪರಿಣಾಮ ಬೀರುತ್ತೆ. ಅಭಿಮಾನಿಗಳು ಅಭಿಮಾನಿಗಳನ್ನೇ ಹೊಡೆದಾಡಿ ರಣರಂಗ ಮಾಡಿಬಿಡ್ತಾರೆ. ಚಿತ್ರರಂಗ ಹೋಗಿ ರಣರಂಗ ಆಗ್ಬಿಡುತ್ತೆ ಆಮೇಲೆ. ಅದರಿಂದ ಇವತ್ತು ಏನು ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳನ್ನು ಗಳಿಸಿಕೊಂಡು ಒಳ್ಳೆಯ ಹೆಸರಿನಲ್ಲಿ ಎತ್ತರಕ್ಕೆ ಬೆಳೆದಿದ್ದೀರ ನಟರುಗಳು, ದಯವಿಟ್ಟು ಅಭಿಮಾನಿಗಳಲ್ಲಿ ಕಿಚ್ಚು ಹಚ್ಚತಕ್ಕಂಥ ಕೆಲಸ ಮಾಡಬೇಡಿ. ಇದರಿಂದ ನಿಮಗೇನು ಪ್ರಶಸ್ತಿ ಪುರಸ್ಕೃತ ಸಿಗೋದಿಲ್ಲ. ಸಿಗದೆ ಕೆಟ್ಟ ಮಾತುಗಳು ಜನಗಳಿಂದ. ಇದಕ್ಕೆ ನೀವು ಹೊಣೆಗಾರರಾಗಬೇಡಿ. ದಯವಿಟ್ಟು ಚಿತ್ರನಟರು ಒಬ್ಬರಿಗೆ ಒಬ್ಬರನ್ನ ಕಂಡು ಅಸಮಾಧಾನ ಪಟ್ಕೊಳ್ಳೋಂಥದ್ದೇ ಆಗಿರ್ಬೋದು, ನಿಂದಿಸೋದೇ ಆಗಿರ್ಬೋದು, ಕೆಟ್ಟ ಕೆಟ್ಟ ಮೆಸೇಜ್ಗಳನ್ನು ಹಾಕೋದಾಗಲಿ, ನಟರಿಗೆ ಆಗಿರ್ಬೋದು, ನಟರಿಗೆ ಆಗಿರ್ಬೋದು, ಈ ಮೆಸೇಜ್ಗಳು ಹಾಕಿದರೆ ನಿಮಗೇನು ಕರೆದುಬಿಟ್ಟು ಪ್ರಶಸ್ತಿಗಳು ಕೊಡೋದಿಲ್ಲ ಹಾಕ್ತಕ್ಕಂಥವ್ರಿಗೆ. ಅದರಿಂದ ನಟರು ನಟರು ಯಾವತ್ತೂ ನೀವು ಒಂದೇನೆ. ಇವತ್ತು ರಾಜಕಾರಣಿಗಳು ಒಬ್ಬರನ್ನೊಬ್ರು ಎಷ್ಟೇ ನಿಲ್ಲಿಸಿದ್ರೂ ಯಾವುದಾದ್ರೂ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಎಲ್ಲರೂ ಆಸೀನರಾಗಿರ್ತಾರೆ. ಇದು ನಿಮಗೂ ಗೊತ್ತಿರುತ್ತೆ. ಅದರಿಂದ ಇನ್ನು ಮುಂದೆ ಈ ವಾದ ವಿವಾದಗಳಿಗೆ ತೆರೆ ಎಳೆದು ಮುಂದೆ ಅಭಿಮಾನಿಗಳಿಗೆ ಒಳ್ಳೆಯ ಚಿತ್ರಗಳನ್ನು ಕೊಡೋದ್ರ ಕಡೆಗೆ ಗಮನ ಹರಿಸಿ ಈ ಒಂದು ಏನು ಇವಾಗ ರಣರಂಗಕ್ಕೆ ತಿಲಾಂಜಲಿ ಇಡಬೇಕು ನೀವು ಇವಾಗ. ಇಲ್ಲಾಂದರೆ ಅಮಾಯಕ ಜೀವಗಳು ಹೋಗತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆದರೂ ಆಗಬಹುದು. ಯಾಕಂದರೆ ಅಭಿಮಾನಿಗಳಲ್ಲಿ ಅಂಥ ಹುಚ್ಚು ಅಭಿಮಾನ ಉದ್ಭವ ಆಗ್ಬಿಡುತ್ತೆ. ದಯಮಾಡಿ ಈ ಸಣ್ಣ ಪುಟ್ಟ ವಿಷಯಗಳಿಗೆ ದೊಡ್ಡದಾಗಿ ಮಾಡ್ದಂಗೆ ದಯವಿಟ್ಟು ಅಭಿಮಾನಿಗಳತ್ತ ಗಮನ ಹರಿಸಿ ಅಭಿಮಾನಿಗಳಿಗೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ ನಟರುಗಳು. ಅದನ್ನು ಬಿಟ್ಬಿಟ್ಟು ಅಭಿಮಾನಿಗಳಲ್ಲಿ ಕಿಚ್ಚು ಬರತಕ್ಕಂಥ ಮಾತುಗಳನ್ನು ಆಡೋದನ್ನು ಬಿಟ್ಟುಬಿಡಿ. ಬಿಟ್ಬಿಟ್ಟು ಅದೇ ಹೇಳಿದ್ವಲ್ಲ ನಾವು, ಮುಂದೆ ಒಳ್ಳೆ ಚಿತ್ರಗಳನ್ನು ಕೊಟ್ಟು ಒಳ್ಳೆಯ ಜನಾಭಿಪ್ರಾಯನ ಪಡಿತಕ್ಕಂಥ ಕೆಲಸ ಮಾಡಬೇಕಾಗಿರೋದು ನಿಮ್ಮ ಜವಾಬ್ದಾರಿಯಾಗಿದೆ. ದಯವಿಟ್ಟು ಈ ಜವಾಬ್ದಾರಿಯನ್ನು ನಿಮ್ಮ ಮನಸ್ಸಿನಲ್ಲಿಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಈ ಕಾದಾಟ ಕಚ್ಚಾಟ ಎಲ್ಲ ಬಿಟ್ಟು ಬಿಟ್ಟರೆ ಜನಗಳಿಗೂ ನೆಮ್ಮದಿ, ನಿಮ್ಮ ಅಭಿಮಾನಿಗಳಿಗೂ ನೆಮ್ಮದಿ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ನಮಗೆ ತಿಳಿಸಬೇಕಾಗಿದೆ. ನಮಸ್ಕಾರ.